ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ನಾವು ಮೆಣ್ಸಿನ್ಕಾಯಿ ಮಾರ್ಕೆಟ್ದಿಂದ ತೊಗೊಂಬರ್ತೀವಿ, ಒಂದು ಅಂಗಡ್ಯಾಗ ಎದ್ರಾಗಾರ ಕಟ್ಟಿ ಹಾಕಿ ಬಿಡ್ತೀವಲ್ರಿ, ಅಂದ್ರೆ ಕಟ್ಟಿ ಇಟ್ಟು ಬಿಡ್ತೀವಿ ಫ್ರಿಜ್ ಒಳಗೆ. ಅಂದ್ರೆ ಭಾಳ ದಿನ ತನಕ ಈ ರೀತಿ ಫ್ರೆಶ್ ಉಳಿಯಂಗಿಲ್ಲಲ್ಲ. ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಮತ್ತು ಕರಿಬೇವು ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಇವೆಲ್ಲನೂ ಒಂದೇ ಡಬ್ಬಿ ಒಳಗೆ ಸ್ಟೋರ್ ಮಾಡಿ ತಿಂಗ್ಳಾನ್ಗಟ್ಲೆ ಇಟ್ಕೋಬಹುದು, ಒಂದು ಸ್ವಲ್ಪನೂ ಬಾಡಂಗಿಲ್ಲ. ಯಾವ ರೀತಿ ಅನ್ನೋದ ನೋಡ್ಕೊಂಬರೋನು ಬರ್ರಿ. ಅದಕ್ಕಿಂತ ಮುಂಚೆ ಈ ಕರಿಬೇವು ಏನೈತಲ್ಲ ಅದನ್ನು ಸುಲಿದು, ಅಂದ್ರೆ ಸಿಪ್ಪಿ ತರ್ದ ಅದನ್ನು ನೀರಾಗ ಸ್ವಚ್ಛಂಗೆ ತೊಳೆದು ಒಣ ಹಾಕಿ ಬಿಟ್ಕೊಂಡಿರ್ಬೇಕು, ಅಂದ್ರೆ ಡ್ರೈ ಆಗಿರಬೇಕು. ನೋಡ್ರಿ, ಇವಾಗ ನಾನು ಒಂದು ಡಬ್ಬಿ ತೊಗೊಂಡಿನಿಲ್ಲ, ಆ ಡಬ್ಬಿಗೆ ಟಿಶ್ಯೂ ಪೇಪರನ್ನು ಹಾಕತ್ತೀನಿ. 2 ಟಿಶ್ಯೂ ಪೇಪರ್ ಹಾಕೀನಿ ರೀ, ನೀವು ಒಂದಾದ್ರೂ ಹಾಕೋಬೋದು. ಟಿಶ್ಯೂ ಪೇಪರ್ ಇರಲಿಲ್ಲ ಅಂದ್ರೆ ನಡಿತೈತಿ. ಅದ್ರ ಬದಲಾಗಿ ನ್ಯೂಸ್ ಪೇಪರ್ ಅದು ಇರ್ತಾವಲ್ಲ ಮನ್ಯಾಗ, ನ್ಯೂಸ್ ಪೇಪರ್ ಅದು ಇದ್ರೆ ಒಂದು ಹಾಕಿರ ಸಾಕ್ರಿ. ನೋಡ್ರಿ, ಇವಾಗ ಈ ಮೆಣ್ಸಿನ್ಕಾಯಿ ತುಂಬಾ ತಕ್ಕೊಂಬಿಡ್ಬೇಕ್ರಿ ಫಸ್ಟಿಗೆ. ನೋಡ್ರಿ, ತುಂಬ ನಾವು ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ, ಅದ್ರದ್ದು ಭಾಳ ಯೂಸ್ ಐತಿ. ಹೇಳ್ತೇನೆ ನಾನು ಅದನ್ನು ಎಂಡಿಗೆ, ಎಂಡ್ ತನಕ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಎಲ್ಲನೂ ತುಂಬಾ ತೆಗೆದ್ಬಿಟ್ಟ ಈ ರೀತಿ. ನೋಡ್ರಿ, ಏನು ಡಬ್ಬಿ ತೊಗೊಂಡಿರ್ತೀವಲ್ಲ, ಆ ಡಬ್ಬಿ ಒಳಗೆ ಇವು ಮೆಣ್ಸಿನ್ಕಾಯಿನ ಹಾಕೊಂಬಿಡುನು. ಎಲ್ಲರೂ ತೊಳೆದ ಆರಿಸಿ ಮೆಣ್ಸಿನ್ಕಾಯಿ ಆಗಿರ್ಬೋದು, ಕೊತ್ತಂಬರಿ ಅದು ಈ ರೀತಿ ಸ್ಟೋರ್ ಮಾಡಿರ್ತಾರೆ. ಆ ರೀತಿ ಮಾಡೋದ್ರಿಂದ ಜಲ್ದಿ ಕೊಳಿತೈತಿ. ಹಾಗಾಗಿ ಮಾರ್ಕೆಟ್ದಿಂದ ಏನು ತೊಗೊಂಬರ್ತೀವಲ್ಲ, ಡೈರೆಕ್ಟಾಗಿ ಸ್ಟೋರ್ ಮಾಡಿಟ್ಕೊಂಡು ಅಡ್ಗೆ ಮಾಡುವಾಗ ಸ್ವಚ್ಛಂಗೆ ತೊಳೆದು ಅಡ್ಗೆ ಮಾಡ್ತೇನೆ ನಾನು. ನೀವು ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಮಾಡಿರಿ. ನಾನು ಈ ರೀತಿ ಮಾಡ್ತೇನೆ. ಹಾಗಾಗಿ ತಿಂಗಳಾದ್ರೂ ಹಸಿಮೆಣ್ಸಿನ್ಕಾಯಿ ಫ್ರೆಶ್ ಆಗೇ ಇರ್ತಾವೆ. ನೋಡ್ರಿ, ಇವಾಗ ಒಂದು ಲೇಯರ್ ಒಳಗೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ರಿ, ಮತ್ತು ಅದ್ರ ಮೇಲಿಂದ ಒಂದು ಟಿಶ್ಯೂ ಪೇಪರನ್ನು ಹಾಕಿಬಿಡೋನು. ಒಂದು ಟಿಶ್ಯೂ ಪೇಪರ್ ಹಾಕಿದ್ರೆ ಸಾಕು. ಇದಕ್ಕೆ ಇವಾಗ ಕೊತ್ತಂಬರಿ ಏನೈತಲ್ಲ, ಈ ಕೊತ್ತಂಬರಿನೂ ಸೋಸ್ಕೊಂಬಿಡ್ಬೇಕು. ಹಂಗೆ ಹಾಕೊಳಕ್ಕೆ ಹೋಗಬೇಡ್ರಿ, ಅಂದ್ರೆ ಚಲೋ ಚಲೋ ಇದ್ದಿದ್ದು ಸೋಸ್ಕೊಂಬಿಡ್ರಿ. ನೋಡ್ರಿ, ಎಷ್ಟು ಸೂಡ್ ಐತಿ ಇದ್ರಾಗ. ಇದು 10 ರೂಪಾಯಿ ಅಂತ ತಗೋತಾರು. ಯಾಕಂದ್ರೆ ಸ್ವಲ್ಪ ಎಲ್ಲ ಮಳಿಗ ಇಲ್ಲದಕ್ಕಾಗಿ ಎಲ್ಲ ಕಾಸ್ಟ್ಲಿ ಇಲ್ಲ, ಹಾಗಾಗಿ ಕಡಿಮೆನ ಸಿಗ್ತೈತಿ. ಒಂದೇ ಸೂಡು ತೊಗೊಂಬಂದೆ ನಾನು, ಮತ್ತು ಬೇಕಾದ್ರೆ ತರಕ್ಕೆ ಬರ್ತೈತಿ ಅಂತ ಹೇಳಿ ಇದನ್ನ ನಾ ಈ ರೀತಿ ಸ್ವಚ್ಛಂಗಿ ಸೋಸ್ಕೊಂಬಿಡೋನು ರೀ. ಇದ್ರ ಮೇಲೆನ ನಾವು ಕರಿಬೇವನ್ನು ಹಾಕೋಬೇಕು. ಕರಿಬೇವು ನಾನು ಆವಾಗ ಸ್ವಚ್ಛಂಗಿ ತೊಳೆದು ಅದನ್ನು ಆರಾಕ ಇಟ್ಟೀನಿ. ಅಂದ್ರೆ ನೀರೆಲ್ಲ ಹೋಗ್ಬಿಡ್ಬೇಕು, ಡ್ರೈ ಆಗ್ಬೇಕಾದ. ಅಂದ್ರೆ ಕರಿಬೇವು ನಾವು ಅಡ್ಗೆ ಮಾಡುವಾಗ ತೊಳೆದು ಹಾಕಕ್ಕೆ ಆಗಂಗಿಲ್ಲಲ್ರಿ, ನೀರು ಸಿಡಿತೈತಿ ಎಣ್ಣೆ ಹಾಕಿರ. ಆ ಕಾರಣಕ್ಕಾಗಿ ಇವಾಗ ಅದನ್ನು ತೊಳೆದು ಹಾಕೊಂಡ್ಬಿಡ್ಬೇಕು. ಇವೆರಡು ಹಂಗೆ ಇಟ್ಟರೆ ನಡಿತೈತಿ. ನೋಡ್ರಿ, ಇವಾಗ ಕೊತ್ತಂಬರಿನೂ ಎಲ್ಲಾನು ಈ ರೀತಿ ಇಟ್ಕೊಂಡೇನೆಲ್ಲ. ಇವಾಗ ಇದ್ರ ಮೇಲನ ಇನ್ನೊಂದು ನಾವು ಟಿಶ್ಯೂ ಪೇಪರನ್ನು ಹಾಕೊಂಡ್ಬಿಡುನು. ಈಜಿ ಐತಿ ತಕ್ಕೊಳಗೆ, ಇದೇನು ಕಷ್ಟ ಆಗಂಗಿಲ್ಲ, ಒಂದು ಸ್ವಲ್ಪ ಸೈಡ್ ಮಾಡಿ ತಕ್ಕೊಂಡ್ರೆ ಆತು. ನೋಡ್ರಿ, ಇವಾಗ ಕರಿಬೇವನ್ನು ನಾನು ಸ್ವಚ್ಛಂಗಿ ತೊಳೆದು ಈ ರೀತಿ ನೀರೆಲ್ಲ ಆರೋ ತನಕ ಬಿಟ್ಟಿದ್ನಿ, ಗಾಳಿಗೆ ಆರಾಕಿದ್ನಿ ಅದು ಆ ರೀತಿ. ಈಗ ಈ ಕರಿಬೇವನ್ನು ಇದಕ್ಕೆ ಹಾಕೊಂಡ್ಬಿಡುನು.
ನೋಡಿರಿ, ಈ ರೀತಿ ಹಾಕೊಂಡ್ಬಿಟ್ಟು ಮ್ಯಾಲೂ ಟಿಶ್ಯೂ ಪೇಪರ ಹಾಕಿರೋ ನಡಿತೈತಿ, ಇರಲಿಲ್ಲ ಅಂದ್ರೆ ನಡಿತೈತಿ, ಏನಾಗಂಗಿಲ್ಲ. ಈ ರೀತಿ ಸೈಡ್ ಮಾಡಿ ನಮಗೆ ಬೇಕಾದ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ತಕ್ಕೊಂಬಿಡೋದಷ್ಟೆ. ಇವಾಗ ಇದ್ರ ಮ್ಯಾಲೆ ಮುಚ್ಚಿರೋ ಸಾಕು. ತಿಂಗಳ ತನಕ ಇಡ್ರಿ, ಇದಕ್ಕೆ ಏನೇನೂ ಆಗಂಗಿಲ್ಲ. ಒಂದಕ್ಕೊಂದು ಹತ್ತಿ ಹಾಳಾಗ್ತೈತೆ ಅಂದ್ರೆ ಏನೂ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿರಿ. ನಾನು ಈ ರೀತಿ ಒಂದೇ ಡಬ್ಬಿ ಒಳಗೆ 3 ಐಟಮನ್ನು ಇಟ್ಬಿಡ್ತೀನಿ ರೀ, ಭಾಳ ಯೂಸ್ ಆಗ್ತೈತಿ. ಮತ್ತು ನಮಗೂ ಸ್ವಲ್ಪ ಫ್ರಿಜ್ ಒಳಗೆ ಸ್ಪೇಸ್ನು ಸಿಗ್ತೈತಿ. ನೋಡಿರಿ, ಇವಾಗ ಒಂದು ಬೌಲ್ ತೊಗೊಂಡೇನಿ. ಅದಕ್ಕೆ ಈ ಹುಳ ಸಾರಿ ಈ ಮೆಣ್ಸಿನ್ಕಾಯಿ ತುಂಬ ಇತ್ತಲ್ಲ, ಅದು ತುಂಬಾನ ಇದಕ್ಕೆ ಹಾಕೊಂಡ್ಬಿಡ್ಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ, ನೀವು ಟ್ರೈ ಮಾಡಿರಿ. ನಾನು ಈ ಮೆಣ್ಸಿನ್ಕಾಯಿ ತುಂಬ ತೆಗೆದ ತುಂಬಾನ ಹಿಂಗೆ ಯೂಸ್ ಮಾಡೋದು. ಇದೊಂದು 15ರಿಂದ 20 ಮಿನಿಟ್ ಬಿಟ್ಟಿದ್ನಿ, ಜಾಸ್ತಿ ಬಿಡೋದೇನು ಬೇಡ, ಇಟ್ಬಿಟ್ರೆ ಸಾಕು. ಇದ್ರೊಳಗಿರೋರು ಆ ಅಂಶ ಎಲ್ಲ ನೀರೊಳಗೆ ಬಿಟ್ಟು ಬಿಡ್ತೈತಿ ಸ್ವಲ್ಪ ನೆನೆದ. ನೋಡಿರಿ, ಇವಾಗ ಈ ತುಂಬಾನ ಈ ರೀತಿ ಸ್ವಲ್ಪ ಹಿಚಿಕಿ ತುಂಬ ಎಲ್ಲ ತಕ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ತಕ್ಕೊಂಬಿಟ್ಟು ಅವು ನೀರೇನಿರ್ತೈತಲ್ಲ, ಆ ನೀರನ್ನು ಗಿಡಗಳಿಗೆ, ಅಂದ್ರೆ ಯಾವುದಾಗಿ ಗಿಡ ಆಗಿರ್ಬೋದು, ಶೋ ಗಿಡ ಆಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು, ಹೂವಿನ ಗಿಡ ಆಗಿರ್ಬೋದು, ಯಾಕೆ ಬೇಕಾದ ಗಿಡಕ್ಕೆ ಈ ನೀರನ್ನು ಹಾಕೋದ್ರಿಂದ ಗಿಡ ಬಾಡಂಗಿಲ್ಲ, ಬಾಡಿದ ಗಿಡನೂ ತಿರ್ಗಾ ಚಿಗಿತೈತಿ. ಒಂದು ಸಾರಿ ಟ್ರೈ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ thank you.